ಹಾಯ್ ಎಲ್ಲರಿಗೂ ನಮಸ್ತೆ, welcome back to Nudi Jana YouTube channel. So friends, ಎಲ್ಲ ಗೃಹಲಕ್ಷ್ಮಿಯರು ಕೂಡ ಕೇಳ್ತಾ ಇದ್ರಿ, ಮೇಡಮ್ gruhalakshmi ಅಮೌಂಟ್ ನಮ್ಗೆ ಇನ್ನೂ ಬಂದಿಲ್ಲ, ಯಾಕೆ ಇಷ್ಟು ದಿನ ತಡ ಆಯಿತು, ಸೊ ಇನ್ನೂ ಕೂಡ ಬಂದಿಲ್ಲ ಯಾಕೆ ಇಪ್ಪತ್ಮೂರನೇ ಕಂತು ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಸೊ ಅಂಥವ್ರಿಗಾಗಿ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಅದೇ ರೀತಿ ಈಗ gruhalakshmi ಎಲ್ಲರಿಗೂ ಕೂಡ ಮೂರು ಲಕ್ಷ ರೂಪಾಯಿ ಸಿಗ್ತಾ ಇದೆ. ಮತ್ತೆ ಅದ್ರ ಜೊತೆಗೆ ನಿಮಗೆ gruhalakshmisangh ಕೂಡ ಓಪನಿಂಗ್ ಮಾಡ್ತಾ ಇದ್ದಾರೆ, ಅಧಿಕೃತವಾಗಿ ಘೋಷಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಯಾವಾಗ ಘೋಷಣೆ ಮಾಡ್ತಾ ಇದ್ದಾರೆ ಮತ್ತೆ ಅದರ ಡೇಟ್ ಯಾವಾಗ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಪೂರ್ತಿ ನೋಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರೆಗೂ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಸೊ ನೀವು ಕೂಡ gruhalakshmisanghaದಲ್ಲಿ ಯಾವ ರೀತಿ ಅರ್ಜಿ ಹಾಕಬೇಕು, ಹೇಗೆ ನೀವು ಕೂಡ gruhalakshmisanghaದಲ್ಲಿ ಒಬ್ಬರಾಗಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್, ಇಷ್ಟ ಆದ್ರೆ ಲೈಕ್ ಮಾಡಿ. ಸೊ ಮೊದಲೇದಾಗಿ ನಿಮ್ಗೆಲ್ಲ ಗೊತ್ತಿರ್ಬೋದು, gruhalakshmi ಇಪ್ಪತ್ತೆರಡನೇ ಕಂತು ಎಲ್ರಿಗೂ ಕೂಡ ಆಲ್ಮೋಸ್ಟ್ ಬಂದಿದೆ. ಸೊ ಎಷ್ಟೋ ಜನ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ನನ್ನ ಒಂದು ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಕೂಡ ಮೆಸೇಜ್ ಮಾಡ್ತಾ ಇರೋದು ಒಂದೇ, ಯೂಟ್ಯೂಬಲ್ಲಿ ಆಗಿರ್ಬೋದು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಮೇಡಮ್ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. Don't worry, ಎಲ್ಲರಿಗೂ ಕೂಡ ಹಾಕಿದೀವಿ, ಎಲ್ಲರಿಗೂ ಕೂಡ ಬರುತ್ತೆ. ಬಟ್ ಡಿಲೇ ಆದ್ರೂ ಕೂಡ ಎಲ್ಲರಿಗೂ ಕೂಡ ಬರುತ್ತೆ, ನಾವು ಹಾಕಿದೀವಿ ಆಲ್ರೆಡಿ ಅಂತ ಹೇಳಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿರುವಂತದ್ದು, ಓಕೆನಾ? ಸೊ ಈಗ ಇದ್ರ ಜೊತೆ ನಿಮ್ಗೆಲ್ಲರಿಗೂ ಕೂಡ ಒಂದು ಡೌಟ್ ಶುರುವಾಗಿದೆ, ಮೇಡಮ್ gruhalakshmisangh ಓಪನ್ ಮಾಡ್ತಾ ಇದ್ದಾರೆ, ಸೊ ಅದು ಯಾವ ತರ ನಾವು ಅರ್ಜಿ ಹಾಕ್ಬೇಕು, ಅದಕ್ಕೇನಾದ್ರೂ ಸಪ್ರೇಟ್ ಆಗಿ ಅರ್ಜಿ ಹಾಕ್ಬೇಕಾ, ಅಥವಾ ಅದಕ್ಕೆ ಯಾವ ರೀತಿ ನಾವು ಅಮೌಂಟ್ ಕಟ್ಟಬೇಕು, ಮತ್ತೆ ನಮ್ಮ ಕೈಯಿಂದ ಏನಾದ್ರೂ ಅಮೌಂಟ್ ಕಟ್ಟಬೇಕಾ ಅಂತ ಹೇಳಿ ಹಲವಾರು ಕ್ವಶನ್ಸ್ ಅನ್ನ ಕೇಳಿದ್ದೀರಾ. ಸೊ ಆ ಎಲ್ಲ ಕ್ವಶನ್ಸ್ಗೂ ಕೂಡ ಇವತ್ತು ಕ್ಲಾರಿಫೈ ಮಾಡ್ತೀನಿ. ಸೊ ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಓಕೆನಾ? ಮೊದಲಿಗೆ gruhalakshmi ಹಣದ ಗುಡ್ ನ್ಯೂಸ್ ಅನ್ನ ನೋಡ್ಕೊಂಡ್ ಬರೋಣ. ಹಾಗೆ ನಿಮ್ಗೆ ಗೃಹಲಕ್ಷ್ಮಿಯರಿಗೆ ಯಾವ ತರ ಮೂರು ಲಕ್ಷ ರೂಪಾಯಿ ಸಿಗುತ್ತೆ ಬಡ್ಡಿ ಇಲ್ಲದೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ, ಓಕೆ? ಸೊ ಹಾಗೆ ಗೃಹಲಕ್ಷ್ಮಿಯರಿಗೆ ಮೂರು ಲಕ್ಷ ರೂಪಾಯಿ ಸಿಗುತ್ತೆ, ಓಕೆ? ಯಾವ ತರ ಇದು ನೀವು ಪಡೆದುಕೊಳ್ಬೇಕು, ಮತ್ತೆ ಒಂದ್ ರೂಪಾಯಿ ಕೂಡ ಇಲ್ಲಿ ಬಡ್ಡಿ ಕಟ್ಟೋ ಹಾಗಿಲ್ಲ. ಸೊ ಯಾವ ತರ ಅಂತ ತಿಳಿಸ್ಕೊಡ್ತೀನಿ, ಓಕೆ? ಸೊ ಮೊದಲೇದಾಗಿ gruhalakshmi ಇಪ್ಪತ್ತ ಇಪ್ಪತ್ತ್ ಮೂರನೇ ಕಂತಿನ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಸೊ ಯಾವಾಗಪ್ಪ ಅಂತ ಹೇಳಿದ್ರೆ ನವೆಂಬರ್ ಹತ್ತೊಂಬತ್ತನೇ ತಾರೀಕಿನೊಳಗಾಗಿ ನಿಮ್ಗೆ gruhalakshmi ಅಮೌಂಟು ಅಂದ್ರೆ ಹತ್ತೊಂಬತ್ತು ಅಥವಾ ಇಪ್ಪತ್ತನೇ ತಾರೀಕು ಬರುತ್ತೆ ಅಂತ ಹೇಳಿದ್ದಾರೆ, ಓಕೆನಾ? ಸೊ ಯಾಕೆ ಹತ್ತೊಂಬತ್ತು ಮತ್ತೆ ಇಪ್ಪತ್ತನೇ ತಾರೀಕಿನೊಳಗಾಗಿ ಬರುತ್ತೆ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ಸೊ ಅದು ಕೂಡ ಹೇಳ್ತೀನಿ. ಪರ್ಟಿಕ್ಯುಲರ್ ಆಗಿ ಇದೇ ಡೇಟ್ ಯಾಕೆ ಚೂಸ್ ಮಾಡಿದ್ದಾರೆ ಅಂತ ಕೂಡ ಹೇಳ್ತೀನಿ. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ, ಇದೇ ತಿಂಗಳು ಇಪ್ಪತ್ತನೇ ತಾರೀಕಿನೊಳಗಾಗಿ ನಿಮ್ಮ gruhalakshmi ಅಮೌಂಟು ಇಪ್ಪತ್ತ್ ಮೂರನೇ ಕಂತು ಎಲ್ಲರಿಗೂ ಕೂಡ ಜಮಾ ಆಗುತ್ತೆ. ಒಟ್ಟಿಗೆ ಜಮಾ ಮಾಡ್ತಾ ಇದ್ದಾರೆ ಈ ಸಾರಿ. ಸೊ ಹಾಗಾಗಿ ಯಾರು ಕೂಡ ವರಿ ಮಾಡ್ಕೋಬೇಡಿ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, ಸಿ ಎಂ ಸಿದ್ದರಾಮಯ್ಯನವರಾಗಿರ್ಬಹುದು, ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ಸೊ ಎಲ್ಲರೂ ಕೂಡ ಹೇಳಿರುವಂತದ್ದು ಒಂದೇ ಆನ್ಸರು, ಈ ತಿಂಗಳು ಇಪ್ಪತ್ತ್ ಮೂರನೇ ಕನ್ ಇಪ್ಪತ್ತ್ ಮೂರನೇ ಕಂತನ್ನ ನಾವು ಇಪ್ಪತ್ನಾ ಇಪ್ಪತ್ತು ತಾರೀಕಿನ ಒಳಗಾಗಿ ಹಾಕ್ಬಿಡ್ತೀವಿ. ಯಾವುದೇ ಗೃಹಲಕ್ಷ್ಮಿಯವ್ರದ್ದು ಕೂಡ ನಾವು ಡ್ಯೂ ಇಟ್ಕೊಳ್ಳಲ್ಲ, ಓಕೆನಾ? ಸೊ ಆ ತರ ಹೇಳಿದ್ದಾರೆ. ಸೊ ಇನ್ನ ಈ ಇಪ್ಪತ್ತ್ ಮೂರನೇ ಕಂತು ಒಂದು ಗುಡ್ ನ್ಯೂಸ್ ಅಂತ ಕೊಟ್ಟಿರೋದಾದ್ರೆ, ಇನ್ನೊಂದ್ ಕಡೆ gruhalakshmisanghaವನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ ಮೇಡಮ್. ಸೊ ಇದ್ಯಾವ ತರ ಸಂಘ ಅಂತ ಕೇಳ್ಬೋದು, ಓಕೆನಾ? ಸೊ ಈಗಾಗಲೇ ಎಷ್ಟೋ ಜನರಿಗೆ ಗೊತ್ತಿರುತ್ತೆ ಸ್ತ್ರೀ ಶಕ್ತಿ ಸಂಘ ಅಂತ ಹೇಳ್ಬಿಟ್ಟು. ಸೊ ನೀವು ಹಳ್ಳಿ ಕಡೆ ಎಲ್ಲ ನೋಡಿರ್ತೀರಾ, ಸ್ತ್ರೀ ಶಕ್ತಿ ಗುಂಪು ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ಕೂಡ ಮಾಡಿರ್ತಾರೆ. ಸೊ ಅಲ್ಲಿ ಏನ್ ಮಾಡ್ತಾರೆ, ತಿಂಗಳಿಗೆ ಅವರ ಸ್ತ್ರೀ ಅವರಿಗೆ ಎಷ್ಟು ಆಗುತ್ತೆ, ವಾರಕ್ಕಾಗಿರ್ಬೋದು ತಿಂಗಳಿಗಾಗಿರ್ಬೋದು, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಸೊ ಈ ರೀತಿ ಕಟ್ಟುವಂಥದ್ದು ಉಳಿತಾಯ. ಉಳಿತಾಯ ಕಟ್ಟಿದ್ಮೇಲೆ ಅವ್ರಿಗೆ ಸೌಲಭ್ಯ ಸಿಗ್ಲಿ ಅಂತ ಹೇಳ್ಬಿಟ್ಟು, ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಬಡ್ಡಿ ಇಲ್ದಂಗೆ ಅಲ್ಲೂ ಕೂಡ ಅವ್ರಿಗೆ ಲೋನ್ ಅನ್ನ ಕೊಡ್ತಾರೆ, ಓಕೆನಾ? ಸೊ ಆ ತರ ಸ್ತ್ರೀ ಶಕ್ತಿ ಗುಂಪುಗಳು ಇವೆ, ಸಂಘಗಳು ಇವೆ, ಎಲ್ಲಾ ಹಳ್ಳಿಗಳಲ್ಲಾಗಿರ್ಬೋದು ಸಿಟಿಲಾಗಿರ್ಬೋದು ಇದಾವೆ. ಅವು ಇನ್ನೂವರೆಗೂ ಕೂಡ ಮಹಿಳೆಯರು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದರ ಜೊತೆಗೆ ಈಗ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ಏನಪ್ಪಾ ಅದು? ಸೊ ನಿಮ್ಗೆ ತಿಂಗಳ ತಿಂಗಳಿಗೆ ಏನ್ ಎರಡ್ ಸಾವಿರ ರೂಪಾಯಿ ಆಗ್ತಾ ಇದಾರಲ್ವಾ, ಸೊ ಇದ್ರ ಜೊತೆಗೆ ನೀವು gruhalakshmisanghaದಲ್ಲೂ ಕೂಡ ಅರ್ಜಿಯನ್ನ ಹಾಕ್ಬೋದು. ಯಾವ ತರ? ಸೊ ನೀವು ಕೂಡ ಈಗ ಸ್ತ್ರೀ ಶಕ್ತಿ ಇದೆಯಲ್ವಾ, ಸೊ ಅದೇ ತರ ಸೇಮ್ ಇದು ಕೂಡ ಮಹಿಳೆಯರಿಗಾಗಿಯೇ ಮಾಡಿರುವಂತದ್ದು. ಇದು ಯಾವುದೇ ರೀತಿಯಾಗಿ ಪುರುಷರಿಗಿರೋಲ್ಲ ಈ ಸಂಘ. ಇದು ಬಂದ್ಬಿಟ್ಟು gruhalakshmisangha ಅಂತ ಹೇಳ್ಬಿಟ್ಟು ಇಲ್ಲೂ ಕೂಡ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮಗೆ ಬರ್ತಿರುವಂತದ್ದು ಎರಡ್ ಸಾವಿರ ರೂಪಾಯಿಯನ್ನ ಇಲ್ಲಿ ಕಟ್ಬೇಕಾಗತ್ತೆ ತಿಂಗಳು ತಿಂಗಳಿಗೆ, ಓಕೆನಾ? ಸೊ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಕಟ್ಟಿದ್ರೆ ನಿಮಗೆ ಇಲ್ಲಿ ಇಪ್ಪತ್ತೈದು ಸಾವಿರದಿಂದ ಮೂರು ಲಕ್ಷದವರೆಗೂ ಒಂದು ರೂಪಾಯಿ ಬಡ್ಡಿ ಇಲ್ಲದೆ ನಿಮಗೆ ಇಲ್ಲಿ ಸಾಲವನ್ನ ಕೊಡ್ತಾರೆ. ಸೊ ಫಾರ್ ಎಕ್ಸಾಂಪಲ್ ಯಾಕೆ ಸಾಲ ಕೊಡ್ತಾರೆ? ನಿಮ್ಗೆ ಸುಮ್ನೆ ಮನೆಗೆ ಊಟಕ್ಕೆ ತಿನ್ನಕ್ಕೆ ಈ ತರ ಸಾಲ ಕೊಡಲ್ಲ. ಸೊ ನೀವೇನಾದ್ರೂ ಇನ್ ಕೇಸ್ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತೀನಿ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಒಂದು ಚಿಕ್ಕದಾಗಿ ಸಣ್ಣ ಪುಟ್ಟ ಮನೆ ಮುಂದೆ ಹೋಟೆಲ್ ಇಟ್ಕೊಳ್ಳೋದಾಗಿರ್ಬಹುದು, ಅಥವಾ ಟೈಲರಿಂಗ್ ಹುದ್ದೆ ಆಗಿರ್ಬೋದು, ಹೆಣ್ಮಕ್ಳಿಗೆ ಹಲವಾರು ರೀತಿಯಾಗಿ ನೀವು ನೋಡಿರ್ಬೋದು, ಬ್ಯೂಟಿ ಪಾರ್ಲರ್ ಆಗಿರ್ಬೋದು. ಸೊ ಹೀಗೆ ಹಲವಾರು ರೀತಿಯಾಗಿ ಅವರ ಹತ್ರ ಒಂದು ಕಲೆ ಇರುತ್ತೆ, ಬಟ್ ಅವ್ರಿಗೆ ಇನ್ವೆಸ್ಟ್ ಮಾಡಕ್ ಆಗ್ತಾ ಇರಲ್ಲ. ಸೊ ಅಂಥವ್ರು ಏನ್ ಮಾಡಿ ಈ ರೀತಿ ನಿಮ್ಗೆ ಎರಡೆರಡು ಸಾವಿರ ಬರ್ತಾ ಇರುವಂತದ್ದನ್ನ ಇನ್ವೆಸ್ಟ್ ಮಾಡ್ಬಿಟ್ಟು ನೀವು ಅಮೌಂಟ್ ಅನ್ನ ಅಲ್ಲಿ ತಗೋಬಹುದು. ಮೂರ್ ಲಕ್ಷ ಅಮೌಂಟ್ ವರೆಗೂ ನಿಮ್ಗೆ ಕೊಡ್ತಾರೆ. ನೀವು ಇನ್ ಕೇಸ್ ಏನಾದ್ರೂ ಉದ್ಯೋಗ ಮಾಡ್ತೀನಿ ಅಂತ ಹೇಳಿದ್ರೆ ನಿಮ್ಗೆ ಸಾಲ ಸಿಗುತ್ತೆ. ಯಾವುದೇ ರೀತಿಯಾಗಿ ನೀವಿಲ್ಲಿ ಬಡ್ಡಿ ಕಟ್ಟೋ ಹಾಗಿಲ್ಲ, ಫ್ರೀ ಆಗಿರುತ್ತೆ, ಓಕೆನಾ? ಸೊ ಇನ್ ಕೇಸ್ ನೀವು ಬೇರೆ ನ ಬೇಡ ನಮ್ಗೆ ನಮ್ಮ ಮನೇಲಿ ಬೇರೆಯವರು ಉದ್ಯೋಗ ಮಾಡ್ತಾರೆ, ನಮಗ್ ಸಾಲ ಬೇಕು ಅಂತ ಅನ್ನೋದಾದ್ರೂ ಕೂಡ ನೀವು ತಗೋಬಹುದು, ಓಕೆನಾ? ಒಟ್ನಲ್ಲಿ ಇಲ್ಲಿ ಮಹಿಳೆಯರಿಗೆಲ್ಲರಿಗೂ ಕೂಡ ಸಾಲ ಸಿಗುತ್ತೆ. ಇಪ್ಪತ್ತೈದು ಸಾವಿರದಿಂದ ಮೂರು ಲಕ್ಷದವರೆಗೂ ನಿಮ್ಗೆ ಸಾಲ ಸಿಗುತ್ತೆ, ಓಕೆನಾ? ಸೊ ಎಲ್ಲ ಮಹಿಳೆಯರು ಕೂಡ ಈ gruhalakshmisanghaದಲ್ಲಿ ಇದೊಂದು ಅಡ್ವಾಂಟೇಜ್ ಅಂತ ಹೇಳ್ಬೋದು. ಸೊ ಈಗ ಒಂದು ಪ್ರಶ್ನೆ ಉಟ್ಕೊಳ್ಳುತ್ತೆ, ಏನಪ್ಪಾ ಅಂತ ಹೇಳಿದ್ರೆ, ಮೇಡಮ್ gruhalakshmisangha ಮಾಡ್ತಿದ್ದಾರೆ, ಎಲ್ಲರೂ ಕೂಡ ಸೇರ್ಕೋಬಹುದಾ? ನಮ್ ಕಡೆ ಈಗ ನಮ್ಗೆ ತಿನ್ನಕ್ಕೆ ಉಣ್ಣಕ್ಕೆನೆ ದುಡ್ಡಿಲ್ಲ, ಈಗ ನಾವು ಮತ್ತೆ ಈ ಸಂಘಕ್ಕೆ ಅದೇ ಎರಡ್ ಸಾವಿರ ರೂಪಾಯಿ ಹಾಕಿದ್ರೆ ನಮ್ಗಿನ್ನೂ ತೊಂದರೆ ಆಗುತ್ತೆ ಅಂತ ಕೇಳೋರು ತುಂಬಾ ಜನ ಇದ್ದೀರಾ. ಸೊ ನೀವ್ ಯಾರು ಕೂಡ ವರಿ ಮಾಡ್ಕೋಬೇಡಿ, ನಿಮ್ಮ ಸ್ವ ಇಚ್ಛೆಯಿಂದ, ಓಕೆನಾ? ಸೊ ನಿಮ್ಮ ಸ್ವ ಇಚ್ಛೆಯಿಂದ ನಮ್ಗಿಷ್ಟ ಇದೆ ನಮ್ಗಿಷ್ಟ ಇದೆ ನಾವು gruhalakshmisangh ಸೇರ್ತೀವಿ, ನಮ್ಗೆ ಎರಡ್ ಸಾವಿರ ರೂಪಾಯಿ ಬರ ಬಂದ್ರೇನೆ ನಮ್ಗೆ ಜೀವನ ನಡಿಬೇಕು ಅಂತ ಏನಿಲ್ಲ, ಸೊ ಅವಶ್ಯಕತೆ ಇಲ್ಲ, ಸೊ ನಾವು ಕಟ್ತೀವಿ ಅನ್ನೋರಾದ್ರೆ ಅಂತವ್ರು ಸೇರ್ಕೋಬಹುದು. ಎಲ್ಲಾ ಇದ್ದು ನೀವು ಸೇರ್ಕೋತೀನಿ ಅಂದ್ರೆ ಪರವಾಗಿಲ್ಲ, ನಮ್ಮ ಹತ್ರ ಏನೂ ಇಲ್ಲ, ನಮ್ಗೆ ತಿನ್ನೋಕ್ಕೂ ಇಲ್ಲ, ನಮ್ಗೆ ಎರಡ್ ಸಾವಿರ ರೂಪಾಯಿ ತುಂಬಾ ಮುಖ್ಯ ಇದೆ ಅನ್ನೋದಾದ್ರೆ ನೀವು ಖಂಡಿತ ಇಟ್ಕೊಳ್ಳಿ, ಇಟ್ಕೊಳ್ಳೋಕ್ಕೂ ನಿಮ್ಗೆ ಅಧಿಕಾರ ಇದೆ, ಓಕೆನಾ? ಸೊ ಇಲ್ಲಿ ಯಾರಿಗೂ ಕೂಡ ಫೋರ್ಸ್ ಮಾಡಲ್ಲ, ನೀವು ಕಟ್ಲೇಬೇಕು, ನೀವು ಸಂಘಕ್ಕೆ ಸೇರ್ಲೇಬೇಕು ಅಂತ ಏನು ಫೋರ್ಸ್ ಇಲ್ಲ. ನಿಮ್ಗೆ ಎರಡ್ ಸಾವಿರ ರೂಪಾಯಿ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಮಾತ್ರ ನೀವು ಸೇರ್ಕೊಳ್ಳಿ, ಓಕೆನಾ? ಸೊ ಬೇಡ, ನಮ್ಮ ಮನೆ ಖರ್ಚಿಗೆ ಬೇಕು, ನಮ್ಮ ಮಕ್ಕಳ ಎಜುಕೇಶನ್ಗೆ ಬೇಕು, ಸೊ ಈ ರೀತಿ ನಮ್ಗೆ ಅದರಿಂದ ತುಂಬಾ ಅವಶ್ಯಕತೆ ಇದೆ ಅನ್ನೋರಾದ್ರೆ ದಯವಿಟ್ಟು ಸೇರ್ಕೋಬೇಡಿ. ಆ ಯಾಕಪ್ಪ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ನಿಮ್ಮ ಹಣ ಅವರು ದುಡ್ಡು ಕೊಡ್ತಾ ಇರೋದು ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು, ಸೊ ಇದು ಕೂಡ ಸಂಘ ಮಾಡ್ತಿರೋದು ಕೂಡ ಒಂದು ಹೆಲ್ಪ್ ಆಗ್ಲಿ ಅಂತಾನೆ. ಆದ್ರೆ ಆ ನಿಮ್ಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಅದರ ಅವಶ್ಯಕತೆ ಇದ್ರೆ ನೀವೇ ಇಟ್ಕೋಬಹುದು. ಸೊ ಮೇಡಮ್ ನಮ್ಗೆ ಬೇಕು, ನಾವು ಸಂಘಕ್ಕೆ ಸೇರ್ಕೋತೀವಿ, ನಮ್ಗೆ ಅವಶ್ಯಕತೆ ಇದೆ, ನಮ್ಗೆ ಸಾಲ ಬೇಕು ಅನ್ನೋರಾದ್ರೆ ಖಂಡಿತವಾಗ್ಲೂ ಸೇರ್ಕೋಬಹುದು. ಇಲ್ಲಿ ಸರ್ಕಾರ ಯಾರಿಗೂ ಕೂಡ ಫೋರ್ಸ್ ಮಾಡ್ತಾ ಇಲ್ಲ, ನಿಮ್ಮ ಸ್ವ ಇಚ್ಛೆಯಿಂದ ನೀವು ಸೇರ್ಕೋಬಹುದು, ಓಕೆನಾ? ಸೊ ಈ ರೀತಿಯಾಗಿ ಸರ್ಕಾರ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ, ಸೊ ಒಂದು ಮಹಿಳೆಯರಿಗಾಗಿ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು? ಈ ರೀತಿ ಸಂಘ ಓಪನ್ ಮಾಡ್ತಾ ಇರೋದು ಜನಗಳಿಗೆ ಹೆಲ್ಪ್ ಆಗುತ್ತಾ, ಮಹಿಳೆಯರಿಗೆ ಹೆಲ್ಪ್ ಆಗುತ್ತಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ. ಸೊ ಒಬ್ಬೊಬ್ಬ ಈಗಾಗಲೇ ಇಪ್ಪತ್ತು ಸಾವಿರ ಜನ ರಿಜಿಸ್ಟರ್ ಆಗಿದ್ದಾರಂತೆ, ಅಂದ್ರೆ ಅರ್ಜಿ ಹಾಕಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಎರಡೆರಡು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಇಪ್ಪತ್ತು ಜನ ಆದ್ರೆ ಎಷ್ಟು ಸಾವಿರ ರೂಪಾಯಿ ಆಗುತ್ತೆ, ಲಕ್ಷ ಲಕ್ಷ ಅಮೌಂಟ್ ಬರುತ್ತೆ ಸರ್ಕಾರಕ್ಕೆ. ಸೊ ಅದೇ ದುಡ್ಡು ಇಟ್ಕೊಂಡು ನಿಮ್ಗೆ ಸಾಲ ಕೊಡ್ತಾರೆ, ಸೊ ಅದೇ ದುಡ್ಡು ಇಟ್ಕೊಂಡು ಮತ್ತೆ ಸರ್ಕಾರ ಇಂಪ್ರೂವ್ ಆಗುತ್ತೆ. ಸೊ ಈ ರೀತಿ ಇನ್ನು ಹೆಚ್ಚು ಹೆಚ್ಚು ಬೆಳಿಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಈ ರೀತಿ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ಸೊ ಯಾವುದೇ ರೀತಿಯಾಗಿ ತೊಂದರೆ ಆಗಲ್ಲ ನಿಮ್ಮ ಹಣಕ್ಕೆ, ಯಾಕಂದ್ರೆ ಸರ್ಕಾರದಿಂದನೇ ಇದು ಮಾಡ್ತಾ ಇರುವಂತದ್ದು. ಸೊ ಹಾಗಾಗಿ ಎಲ್ಲರೂ ಕೂಡ ಹಾಕ್ಬಹುದು, ಇದರಲ್ಲಿ ಅರ್ಜಿಯನ್ನ ಹಾಕ್ಬಹುದು. ಸೊ ಫ್ರೆಂಡ್ಸ್, ಈಗಾಗಲೇ ಎಲ್ಲರೂ ಕೂಡ ಮಹಿಳೆಯರು ರಿಜಿಸ್ಟರ್ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ನೀವು ಕೂಡ ಅರ್ಜಿ ಹಾಕ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಗೆ ಈಗಾಗಲೇ ಎಷ್ಟು ಜನ ಇಪ್ಪತ್ತು ಸಾವಿರ ಜನ ಏನ್ ಅಪ್ಲಿಕೇಶನ್ ಹಾಕಿದ್ದಾರೆ ಅಂತ ಹೇಳಿದ್ರಲ್ವಾ, ಸೊ ಅವರೆಲ್ಲ ಮೋಸ್ಟ್ಲಿ ಅಂಗನವಾಡಿಯವರು ಹೋಗಿ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ ಮಾಡಿರ್ಬೋದು ಅಂತ ಅನ್ಸುತ್ತೆ. ಸೊ ಈಗ ನೀವೇನಾದ್ರೂ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಅಂಗನವಾಡಿ, ಸೊ ಎಲ್ಲಾ ಕಡೆ ಅಂಗನವಾಡಿ ಇದ್ದೇ ಇರುತ್ತೆ, ಸೊ ಅಲ್ಲಿ ಹೋಗಿ ನೀವು ಅರ್ಜಿ ಹಾಕ್ಬೇಕಾಗುತ್ತೆ ಇದನ್ನ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸೊ ನೀವು ಕೂಡ ಅಪ್ಲೈ ಮಾಡಬಹುದು, ನಾವು ಕೂಡ ಸಂಘಕ್ಕೆ ಸೇರ್ಕೋತೀವಿ ಅಂತ ಹೇಳ್ಬಿಟ್ಟು. ಸೊ ತಿಂಗಳು ತಿಂಗಳು ಇದನ್ನ ಅಧಿಕೃತವಾಗಿ ಅಂದ್ರೆ gruhalakshmisangh ಅಧಿಕೃತವಾಗಿ ಆ ಹತ್ತೊಂಬತ್ತನೇ ತಾರೀಕು ನವೆಂಬರ್ ಹತ್ತನೇ ತಾರೀಕಿಗೆ ಅಧಿಕೃತವಾಗಿ ಆದೇಶವನ್ನ ಹೊರಡಿಸ್ತಾ ಇದ್ದಾರೆ, ಅವತ್ತು ಘೋಷಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಅವತ್ತಿಂದ ನಿಮ್ಗೆ ಶುರು ಆಗುತ್ತೆ. ಸೊ ಮೇ ಬಿ ಇಪ್ಪತ್ತ್ ಮೂರನೇ ಕಂತು ಕೂಡ ಅವತ್ತಿನ ದಿನನೇ ರಿಲೀಸ್ ಮಾಡ್ಬೋದು ಅಥವಾ ಮರುದಿನನೂ ರಿಲೀಸ್ ಮಾಡ್ಬೋದು. ಯಾಕಂದ್ರೆ ಮಹಿಳೆಯರು ಆ ಅದೇ ತಿಂಗಳಿಂದ ಶುರು ಮಾಡ್ಲಿ, ಅಮೌಂಟ್ ಕಟ್ಲಿ ಅನ್ನೋ ಕಾರಣಕ್ಕೆ ಅದು ಅವತ್ತೇ ರಿಲೀಸ್ ಮಾಡ್ತೀವಿ ಅಂತ ಅದು ಕೂಡ ಡೇಟ್ ಅನ್ನ ಹೇಳಿದ್ದಾರೆ. ಸೊ ಎಲ್ಲರಿಗೂ ಕೂಡ ಅನುಕೂಲ ಆಗ್ಲಿ ಅಂತ ಈ ರೀತಿ ಮಾಡ್ತಾ ಇದ್ದಾರೆ. ಸೊ ನೋಡ್ಬೇಕು, ಎರಡು ಒಟ್ಟಿಗೆ ಆದ್ರೆ ಎರಡು ಒಟ್ಟಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಿಮ್ಗೆ ಗೊತ್ತಿರಬಹುದು, ಈಗಾಗಲೇ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಿರಬಹುದು ಅಥವಾ ಸಿ ಎಂ ಸಿದ್ದರಾಮಯ್ಯವರು ಆಗಿರ್ಬೋದು ಮತ್ತೆ ಡಿ ಕೆ ಶಿವಕುಮಾರ್ ಅವರಾಗಿರಬಹುದು, ಮೂರು ಜನ ಸೇರಿ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು gruhalakshmisanghaವನ್ನ ಸ್ಥಾಪನೆ ಮಾಡ್ತೀವಿ, ಅಂದ್ರೆ ಉದ್ಘಾಟನೆಯನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ನಿಮಗೂ ಕೂಡ ಆಸೆ ಇತ್ತು ಅಂತ ಹೇಳಿದ್ರೆ ನೀವು ಕೂಡ ಅರ್ಜಿ ಹಾಕಬೇಕು, ಹಾಕ್ಬೋದು. ಸೊ ಇಷ್ಟೆಲ್ಲ ಮಾಹಿತಿಯಲ್ಲಿ ನಿಮಗೇನಾದ್ರೂ ಯೂಸ್ಫುಲ್ ಅನಿಸ್ತು, ಸೊ ನಾವು ಕೂಡ gruhalakshmisanghaಕ್ಕೆ ಸೇರ್ಕೋತೀವಿ, ಸೊ ನಮಗೂ ಕೂಡ ಅವಶ್ಯಕತೆ ಇದೆ ಅನ್ನೋರು ಎಲ್ಲರೂ ಕೂಡ ಸೇರ್ಕೋಬಹುದು. ಸೊ ಇನ್ನು ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ಗಳನ್ನು ಮಾಡಿ, ಸೊ ನಾ ಕಮೆಂಟ್ಗೆ ಉತ್ತರ ಕೊಡ್ತೀನಿ. ಸೊ ಇನ್ನು ಎಷ್ಟೋ ಜನ ಅಮೌಂಟ್ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ, ಸೊ don't worry, ಎಲ್ಲರಿಗೂ ಕೂಡ ಬರುತ್ತೆ, ಯಾರು ಕೂಡ ವರಿ ಮಾಡ್ಕೋಬೇಡಿ. ಇಪ್ಪತ್ತ್ಮೂರನೇ ಕಂತು ಬರುತ್ತೆ, ಇಪ್ಪತ್ತೆರಡು ಕಂತು ಬರುತ್ತೆ, ಓಕೆನಾ? ಸೊ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರೇನೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.